ನಾನು jayaprakash shetty, ನಿಮ್ಮ ಅಚ್ಚುಮೆಚ್ಚಿನ super three ಕಾರ್ಯಕ್ರಮಕ್ಕೆ ಸ್ವಾಗತ. Super three ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಸಮಾಜದ ಕಟ್ಟಕಡೆಯ ವ್ಯಕ್ತಿ, ದಮನಿತರು, ಧ್ವನಿ ಇಲ್ಲದವರು, ಅಶಕ್ತರು, ಅವರ ಪರವಾಗಿ ಯಾವುದೇ ಮುಲಾಜಿಲ್ಲದೆ ಅಧಿಕಾರಿಗಳಿರಲಿ, ರಾಜಕಾರಣಿಗಳಿರಲಿ, ಅಥವಾ ಆಡಳಿತಾರೂಢ ಪಾರ್ಟಿ ಇರಲಿ, ವಿರೋಧ ಪಾರ್ಟಿ ಇರಲಿ, ಯಾವುದೇ ಇರಲಿ, ನಮ್ಮ ಉದ್ದೇಶ ಒಂದೇ, ಈ ಸಮಾಜದಲ್ಲಿ ಆ ಕಟ್ಟ ಕಡೆಯ ವ್ಯಕ್ತಿಗೂ ಸಿಗಬೇಕಾದಂತಹ ಸವಲತ್ತುಗಳು ಯಾಕೆ ಸಿಗ್ತಾ ಇಲ್ಲ, ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ರು ಕೂಡ ಅವ್ರಿಗೆ ಯಾಕೆ ಅದು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅವರ ಧ್ವನಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅವರ ಧ್ವನಿಯಾಗಿ ಕೆಲಸ ಮಾಡಿ ಎಷ್ಟೆಲ್ಲ ಸಮಸ್ಯೆಗಳಿಗೆ ಪರಿಹಾರ ದೊರಕಿದೆ ಅನ್ನೋದನ್ನು ನೀವು ನೋಡಿದ್ದೀರಿ. ಆ ನಿಮ್ಮ ವಿಶ್ವಾಸಾರ್ಹತೆಯನ್ನು, ಆ ವಿಶ್ವಾಸವನ್ನು ನೀವೇನು ನಮ್ಮ ಮೇಲೆ ಇಟ್ಟಿದ್ದೀರಿ, ಆ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ಮೊದಲಿಗೆ ಹೆಡ್ಲೈನ್ಸ್. ಬಳ್ಳಾರಿ ಜಿಲ್ಲಾಸ್ಪತ್ರೆ ಮೇಲೆ ಲೋಕ ರೇಡ್, ಹೆರಿಗೆ ವಾರ್ಡ್, ಐಸಿಯು, ಔಷಧಿ ಉಗ್ರಾಣದಲ್ಲಿ ಪರಿಶೀಲನೆ. ಇದು Republic Kannada big impact. Ballari ಜಿಲ್ಲಾಸ್ಪತ್ರೆಯ ಮತ್ತೊಂದು ಕರ್ಮಕಾಂಡ ಬಯಲು. ಆಸ್ಪತ್ರೆ ವೈದ್ಯರ ಕಳ್ಳಾಟ ಬಿಚ್ಚಿಟ್ಟ ಸಿಬ್ಬಂದಿ ಬೆಳಗ್ಗೆ ಹಾಜರಾತಿ ಹಾಕಿ ಖಾಸಗಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾರಂತೆ. ಕೇರಳದ ಐಡಿ ದೋಸೆ ಹಿಟ್ಟಿಗೆ ನಂದಿನಿ ಟಕ್ಕರ್, ಖಾಸಗಿ ಬ್ರ್ಯಾಂಡ್ ರಕ್ಷಿಸಲು ಮುಂದಾದ್ರ ಸಿಎಂ ಡಿಸಿಎಂ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸ್ಫೋಟಕ ಆರೋಪ. ಪ್ರಧಾನಿ ಅಂಗಳಕ್ಕೂ ತಲುಪಿದ ಮುಡಾ ಕೇಸ್, ಇನ್ನೂರ ತೊಂಬತ್ತಾರು ಪುಟಗಳ ದಾಖಲೆ ಸಮೇತ ಪ್ರಧಾನಿ ಕಚೇರಿಗೆ ದೂರು, ಸಿಬಿಐ ತನಿಖೆ ನಡೆಸುವಂತೆ ವಕೀಲ ರವಿಕುಮಾರ್ ಆಗ್ರಹ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ದಿನಗಣನೆ, ಬೆಂಗಳೂರಿನ ಕೊರಿಯರ್ ಕಚೇರಿಗಳ ಮೇಲೆ ಸಿಸಿಬಿ ದಾಳಿ, ಮಾದಕ ವಸ್ತು ಸಾಗಾಟದ ಮೇಲೆ ನಿಗಾ. ನಮಸ್ಕಾರ, ಸೂಪರ್ ತ್ರೀಗೆ ಸ್ವಾಗತ. ನಾನು jayaprakash shetty. ಎಸ್ ವೀಕ್ಷಕರೇ, ನಾನು ಒಂದು ಮಾತನ್ನು ಪದೇ ಪದೇ ಹೇಳ್ತಾ ಇದ್ದೀನಿ. ಯಾ ಸ್ವಾತಂತ್ರ್ಯ ಬಂದ ನಂತರ ನಾವು ಏನು ಸಂವಿಧಾನವನ್ನು ರಚನೆ ಮಾಡಿಕೊಂಡ್ವಿ, ಆಗ ಒಂದು ದೊಡ್ಡ ಒಂದು ವಿಪ್ಲವ ಉಂಟಾಯ್ತು. ಏನಪ್ಪ ಅಂತಂದರೆ ಅದು ಆಗಬೇಕಾಗಿತ್ತು. ನಮ್ಮಲ್ಲಿ ಜಾತಿ ವ್ಯವಸ್ಥೆ, ಜಾತಿ ಪದ್ಧತಿ, ಸಿ ಜಾತಿ ಪದ್ಧತಿ ಇರಬಾರ್ದು ಅಂತಲ್ಲ, ಆದರೆ ಅಸಮಾನತೆ ಇದೆಯಲ್ಲ ಅದು ಯಾವತ್ತೂ ಇರಬಾರ್ದು. ನೀನು ಬ್ರಾಹ್ಮಣನೋ, ಒಕ್ಕಲಿಗನೋ, ಲಿಂಗಾಯತನೋ, ಮತ್ತೊಂದೋ ಮಗದೊಂದೋ, ದಲಿತನೋ, ಎಸ್ ಸಿ ಎಸ್ ಟಿನೋ, ಹಿಂದುಳಿದ ವರ್ಗನೋ, ಓಕೆ, ಜಾತಿಗಳಿದೆ, ಮತ್ತೊಂದಿದೆ, ಎಲ್ಲರೂ ಅದನ್ನು ತೊಡೆದು ಹಾಕು ತೊಡೆದು ಹಾಕಿದರೆ ಭಾಳ ಒಳ್ಳೆಯದು, ತೊಡೆದು ಹಾಕಕ್ಕೆ ಸಾಧ್ಯ ಇಲ್ಲ ಅದಂತರೂ ಕೂಡ ಒಂದು ಊಟದ ಬಟ್ಟಲು ಅಥವಾ ಊಟದ ಟೇಬಲಲ್ಲಿ ಕೂತಾಗ ಎಲ್ಲರೂ ಸಮಾನವಾಗಿ ಕೂತ್ಕೊಳ್ಬೇಕು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಹಾಗಾಗಿ ಏನಾಯಿತು, ಅನೇಕ ಮೀಸಲಾತಿಗಳು ಬಂತು, ಎಲ್ಲವೂ ಬಂತು. ಓಕೆ, ರಾಜಕೀಯವಾಗಿ ಅವ್ರು ಬೆಲಕ್ಕೆ ಬರಬೇಕಲ್ಲ, ಯಾರು ಅವರ ದುಡ್ಡು ಖರ್ಚಿಲ್ಲ, ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ ಅಂತ ಇದ್ದಾಗ ಮೀಸಲಾತಿ ಬಂತು. ನಮ್ಮ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಐವತ್ತೊಂದು ಕ್ಷೇತ್ರಗಳನ್ನು ಎಸ್ ಸಿ ಎಸ್ ಟಿಗೆ ಮೀಸಲಿಡಲಾಯಿತು. ಆಗ ಅದರಲ್ಲಿ ಗೆದ್ದು ಬಂದಂಥವರು ಮಂತ್ರಿಗಳು ಕೂಡ ಆದರು, ದೊಡ್ಡ ದೊಡ್ಡ ಪವರನ್ನು ಹೊಂದುವವರಾದರು. ಇವರೆಲ್ಲ ಇಷ್ಟು ಶಕ್ತಿ ಇದ್ದ ನಂತರ ಕೂಡ ನೀ ಅಂದರೆ ಈಗ ನಾವು ಹೇಳ್ತೀವಪ್ಪ, ದಲಿತರು ಸಶಕ್ತರಾಗಬೇಕು ಅಂತಂದರೆ ಅದೇ ಸಮುದಾಯದವರು ಬರಬೇಕು ಮುಂದೆ. ಓಕೆ, ಅವಕಾಶ ಕೊಡಲಾಯಿತು, ರಿಸರ್ವೇಷನ್ ಕೊಡಲಾಯಿತು. ಮೂವತ್ತಾರು ಎಮ್ ಎಲ್ ಎಗಳು, ಬೇರೆ ಕ್ಯಾಂಡಿಡೇಟ್ಗಳನ್ನು ಹಾಕೋಂಗಿಲ್ಲ ನೀವು. ಮೂವತ್ತಾರು ಕ್ಷೇತ್ರಗಳನ್ನು ಇದು ಕೇವಲ ಎಸ್ ಸಿಗಳಿಗೆ, ಇದು ಕೇವಲ ಎಸ್ ಟಿಗಳಿಗೆ. ನೀನು ಬಿ ಜೆ ಪಿ ಆಗಿರು, ಕಾಂಗ್ರೆಸ್ ಆಗಿರು, ಜೆ ಡಿ ಎಸ್ ಆಗಿರು, ಮಣ್ಣು ಮಸಿ ಯಾವುದೇ ಪಾರ್ಟಿ ಆಗಿರು, ಅಲ್ಲಿಂದ ಗೆದ್ದು ಬರೋನು ಮಾತ್ರ ಒಂದು ಎಸ್ ಸಿ ಆಗಿರಬೇಕು, ಒಂದು ಎಸ್ ಟಿ ಆಗಿರಬೇಕು. ಎಂ ಪಿ ಚುನಾವಣೆಯಲ್ಲೂ ಕೂಡ ಇದೆ ಇದು. ಐವತ್ತೊಂದು ಜನ ಇದ್ದಾರೆ ಸರ್, ಮೂವತ್ತಾರು ಎಮ್ ಎಲ್ ಎಗಳು, ಎಸ್ ಸಿ ಎಮ್ ಎಲ್ ಎಗಳು, ಹದಿನಾರು ಎಸ್ ಟಿ ಎಮ್ ಎಲ್ ಎಗಳು. ಯಾಕೆ ಈ ಸ್ಟೋರಿ ಇವತ್ತು ಮಾತಾಡ್ತಾ ಇದ್ದೀನಿ ಅಂತಂದರೆ, ಈಗ ನೀವೇ ಅಧಿಕಾರದಲ್ಲಿದ್ದೀರಲ್ವ, ಇನ್ನೂರ ಇಪ್ಪತ್ನಾಲ್ಕು ಮಾಡೋಕ್ಕಾಗಲ್ಲ, ಐವತ್ತೊಂದು ಜನ ಆದರೂ ಇದ್ದೀರಲ್ವಾ, ಈಗಲಾದರೂ ನಿಮ್ಮ ಸಮಸ್ಯೆಗೆ ಪರಿಹಾರ ನಿಮಗೆ ಹುಡುಕೊಳ್ಳೋಕೆ ಯಾಕೆ ಆಗೋದಿಲ್ಲ? ಈಗಲೂ ಕೂಡ super three ಮುಖಾಂತರ ಬಂದು ನಾವು ಇದನ್ನು ನಿಮ್ಗೆ ಯಾಕೆ ತೋರಿಸಬೇಕಾಗಿದೆ? ನಾವು ತೋರಿಸ್ತೀವಿ, ಅದು ಬೇರೆ ವಿಚಾರ. ಏನು ಸ್ಟೋರಿಯಪ್ಪ ಅಂತಂದರೆ, ಇಪ್ಪತ್ತು ದಲಿತ ಕುಟುಂಬಗಳು ವೀಕ್ಷಕರೇ, ಇಪ್ಪತ್ತು ದಲಿತ ಕುಟುಂಬಗಳು ಹೆದ್ದಾರಿಗಾಗಿ ಜಾಗ ಬಿಟ್ಟೋರ ಬದುಕೆ ಮುರಾ ಬಟ್ಟೆಯಾಗಿದೆ. ಬೀದಿಗೆ ಬೀದ ಇಪ್ಪತ್ತಕ್ಕೂ ಹೆಚ್ಚು ದಲಿತ ಕುಟುಂಬಗಳು, ಕಗ್ಗತ್ತಲಲ್ಲೇ ಜೀವನ, ಕುಡಿಯೋ ನೀರಿಗೆ ಪರದಾಟ. ಏನಕ್ಕೆ ಆಗಿರೋದು ಪಾಪ? ಹೆದ್ದಾರಿಗಾಗಿ ಜಾಗ ಬಿಟ್ಟಿದ್ದಾರೆ, ಪುಸಲಾಯಿಸಿ ಮಾಡಿರ್ತಾರೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಜಾಗ ಬಿಟ್ಟರು. ಜಾಗ ಬಿಟ್ಟ ನಂತರ ಹಾಳಾಗೋಗಿಂದ ಬಿಟ್ಟಿದ್ದಾರೆ. ಹಂಗೆ ಬಿಡೋಕ್ಕೆ ನಾವು ಬಿಡೋದಿಲ್ಲ. ಏನದು ಪ್ರಶ್ನೆ? ಬನ್ನಿ. ಇದೇನಪ್ಪ ಅಂತಂದರೆ, ಪ್ರತಿಯೊಂದು ಸರ್ಕಾರ ನಾವು ದಲಿತರ ಪರ. ಯಾ ಯಾ ಯಾವ ಪಾರ್ಟಿ ಹೇಳಿಲ್ಲ? ನರೇಂದ್ರ ಮೋದಿ ಹೇಳಿಲ್ವಾ ನಾವು ದಲಿತರ ಪರ ಅಂತೇಳಿ? ಪಿಚಡೆ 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 ಅಂದರೆ ಹಿಂದುಳಿದವರು ಹೇಳಿದಾರಲ್ವಾ? ನರೇಂದ್ರ ಮೋದಿ ಹೇಳಿದ್ದಾರೆ, ರಾಹುಲ್ ಗಾಂಧಿ ಹೇಳ್ತಾರೆ, ಸೋನಿಯಾ ಗಾಂಧಿ ಹೇಳ್ತಾರೆ, ಮುಲಾಯಂ ಸಿಂಗ್ ಯಾದವ್ ಅವರ ಮಗ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹೇಳ್ತಾರೆ, ಯಡಿಯೂರಪ್ಪ, ಎಲ್ಲರೂ ಹೇಳ್ತಾರೆ, ನಾವು ನಿಮ್ಮ ಪರ, ದಲಿತರ ಪರ, ದೀನ ದಲಿತರ ಪರ, ಹಿಂದುಳಿದವರ ಪರ, ಇಡ್ಲಿ ತಿನ್ನೋಣ ಬನ್ನಿ, ಹಾ ದಲಿತರ ಮನೇಲಿ ಇಡ್ಲಿ ತಿನ್ನೋಣ. ಹೆಂಗೆ ದಲಿತರ ಮನೇಲಿ ಇಡ್ಲಿ ತಿನ್ನೋದು? ಹೆಂಗೆ? ಹೋಟ್ಲಿಂದ ತಗೊಂಬಂದು ಹೋಟ್ಲಿಂದ ತಗೊಂಬಂದು ತಟ್ಟೆ ಪ್ಲೇಟಲ್ಲಿ ಇಡ್ಲಿ ತಿನ್ನೋದಂತೆ. ಅದಕ್ಕೆ ನೀವು ಬೇಕಾ? ನೀವು ನಿಜವಾಗ್ಲೂ ಮನಪೂರ್ವಕವಾಗಿ ಎಸ್ ಎಲ್ಲ ನಮ್ಮವರೇ ಅಂತ ಇದ್ದರೆ ದಲಿತರ ಮನೆಯಲ್ಲೇ ಇಡ್ಲಿ ಮಾಡಿಸಿ, ದಲಿತರ ಸಾಂಬಾರೇ ಬೇಕಿದ್ರೆ ನಾನ್ ವೆಜ್ ಬೇಡಪ್ಪ, ನಾನ್ ವೆಜ್ ಬೇಡ, ವೆಜ್ಜೇ ಮಾಡೋಣ, ಆದರೆ ದಲಿತರೇ ಮಾಡಿರಲಿ, ಇಡ್ಲಿ ಮಾಡಲಿ, ಅವರೇ ಒಂದು ಸಾಂಬಾರು ಮಾಡಲಿ, ಅಲ್ಲಿ ತಿನ್ನೋಣ. ಯಾರಿದ್ದೀರಿ?
ಇಲ್ಲ ಅಂತಲ್ಲ, ಆ ಥರ ಇದ್ದವರು ಇದ್ದಾರೆ. ಓಕೆ, ಆಯಿತು, ಅದೊಂದು ಒತ್ತಟ್ಟಿಗಿರಲಿ. ದಲಿತರ ಪರ ಇಲ್ಲ ಅಂತ ಯಾವನು ಹೇಳಿಲ್ಲ ಇಲ್ಲಿ ತನಕ, ರೈತರ ಪರ ಇಲ್ಲ ಅಂತ ಯಾವನು ಹೇಳಿಲ್ಲ ಇಲ್ಲಿ ತನಕ. ಎಲ್ಲರೂ ದಲಿತ ಪರನೇ. ದಲಿತ ಪರ ಮತ್ತು ದಲಿತ ರೈತರ ಪರ ಈ ರಾಜಕಾರಣಿಗಳಿರೋ ಇದು ನೋಡಿದರೆ ನಾವು ಎಲ್ಲೋ ತಲುಪಬೇಕಾಗಿತ್ತು. ಇರಲಿ, ನಾವು ದಲಿತ ಪರ ಇದ್ದೀವಿ, ನಾವು ಅವರನ್ನು ಉದ್ಧಾರ ಮಾಡ್ತೀವಿ ಅಂತ ಪುಂಗೋ ರಾಜಕಾರಣಿಗಳು ಈ ಸ್ಟೋರಿ ನೋಡಬೇಕು. ಅವರನ್ನು ಆ ಜಾಗದಿಂದ ಖಾಲಿ ಮಾಡಿಸಿ, ದಲಿತರನ್ನ ಖಾಲಿ ಮಾಡಿಸಿದ್ದಾರೆ ರೋಡ್ಗಾಗಿ. ಆಯಿತು, ಕೊಡಬೇಕಿತ್ತಲ್ವಾ ವ್ಯವಸ್ಥೆ. ಇದೀಗ ಆ ಇಪ್ಪತ್ತು ದಲಿತ ಕುಟುಂಬಗಳ ಜೀವನವೇ ಬರ್ಬಾದಾಗೋಗಿದೆ. ಐವತ್ತಾರು ಎಮ್ ಎಲ್ ಎಗಳು. ಹಾಗಂತ ಕೇವಲ ದಲಿತ M L A, Dalit minister ಜವಾಬ್ದಾರಿ ಅಲ್ಲ, ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿ. ಎಲ್ಲರನ್ನು ಕೂಡ ಮುಖ್ಯವಾಹಿನಿಗೆ ಕರ್ಕೊಂಡು ಬಂದಾಗ ಮಾತ್ರ ದೇಶ ಉಳಿಯತ್ತೆ. ನೀನೊಬ್ಬ ಲಿಂಗಾಯತ ಮಾತ್ರ ಮುಂದಕ್ಕೆ ಹೋಗಬೇಕು, ಒಕ್ಕಲಿಗ ಮಾತ್ರ ಮುಂದಕ್ಕೆ ಹೋಗಬೇಕು, ಇವನು ಮಾತ್ರ ಮುಂದಕ್ಕೆ ಆಗಲ್ಲ. ಜೊತೆಗೆ ನಾಲ್ಕು ಕಾರಿನ ನಾಲ್ಕು ಟೈರು ತಿರುಗಬೇಕು, ಅರ್ಥ ಆಯ್ತಾ? ನಾಲ್ಕು ಟೈರ್ ತಿರುಗಬೇಕು, ಆಗ ಮಾತ್ರ. ಯಾಕೆ ಈ ಮಾತನ್ನು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕೆ ಈ ದಲಿತ ಕುಟುಂಬಕ್ಕೆ ತೊಂದರೆ ಆಗಿದೆ? ಬನ್ನಿ ಈ ಸ್ಟೋರಿ ನೋಡೋಣ.
ಏ ನಿಮ್ಮೂರು ಎಂಥ ಊರ ಮಾರ, ಯಾವ ಒಂದು ಲೈಟ್ ಇಲ್ಲ ಏನಿಲ್ಲ, ಎಂಥ ಊರು ನಿಮ್ದು ಅಂತ ಅವ್ರು ನಮಗೆ ಬೈದಾಗ ನಮ್ಗೆ ಅವು ಮರ್ಯಾದೆ ಆಗಲ್ಲ ಸರ್.
ಬೀದಿಗೆ ಬಿದ್ದ ಇಪ್ಪತ್ತು ದಲಿತ ಕುಟುಂಬಗಳು. ಇಡೀ ಗ್ರಾಮದಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ. ದಲಿತರ ಧ್ವನಿ, ದಲಿತರಿಗಾಗಿ ಸರ್ಕಾರ, ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಯೇ ಮಾಡ್ತೀವಿ, ಹೀಗೆ ಜನಪ್ರತಿನಿಧಿಗಳು ಪುಂಗ್ತಾನೆ ಇರ್ತಾರೆ. ಆದ್ರೆ ನಿಜವಾಗಿ ದಲಿತರ ಪರ ಫೀಲ್ಡ್ಗಿಳಿದು ಕೆಲಸ ಮಾಡ್ತಾರಾ? ಚಾನ್ಸೇ ಇಲ್ಲ. ಯಾಕಂದ್ರೆ ಇಲ್ಲಿ ದಲಿತ ಸಮುದಾಯ ಬೀದಿಗೆ ಬಿದ್ದಿದೆ. ಕರೆಂಟ್ ಇಲ್ಲದೆ ಕ್ಯಾಂಡಲ್ ಬುಡ್ಡಿಯಲ್ಲಿ ಓದುತ್ತಿರುವ ಮಕ್ಕಳು, ಮತ್ತೊಂದ್ ಕಡೆ ಕತ್ತಲೆಯಲ್ಲೇ ಅಡುಗೆ ಮಾಡ್ತಿರುವ ತಾಯಂದಿರು, ನೀರೇ ಕಾಣದ ಪೈಪ್ಗಳು. ಈ ದೃಶ್ಯ ಕಂಡು ಬಂದಿದ್ದು chitradurga ಜಿಲ್ಲೆ ಹಿರಿಯೂರು ತಾಲೂಕಿನ ಯರಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ gollahalli ಯಲ್ಲಿ. ಇವರು ಬೇರೆ ಯಾರೂ ಅಲ್ಲ, ಹೆದ್ದಾರಿಗೆ ಮನೆ ಕಳೆದುಕೊಂಡು ನಿರಾಶ್ರಿತರಾದವರು. ಒಂದೂವರೆ ವರ್ಷಗಳಿಂದ ಇಪ್ಪತ್ತಕ್ಕೂ ಹೆಚ್ಚು ದಲಿತ ಕುಟುಂಬಗಳು ಮೂಲಭೂತ ಸೌಕರ್ಯ ಇಲ್ಲದೆ ಕಂಗಾಲಾಗಿದ್ದಾರೆ. ಒಂದೂವರೆ ವರ್ಷದ ಹಿಂದೆ ನೆಮ್ಮದಿಯಾಗಿದ್ದ ಈ ಕುಟುಂಬ ಇದೀಗ ಬೀದಿಗೆ ಬಿದ್ದಿದೆ. ಶ್ರೀರಂಗಪಟ್ಟಣ ಬೀದರ್ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಎ ರಸ್ತೆ ಅಗಲೀಕರಣವಾಗ್ತಿದೆ. ಇದರಿಂದ gollahalli ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ನೆತ್ತಿ ಮೇಲಿನ ಸೂರು ಕಳೆದುಕೊಂಡು ನಿರಾಶ್ರಿತವಾಗಿವೆ. ಸರ್ವೆ ನಂಬರ್ ಇಪ್ಪತ್ತರ ಸರ್ಕಾರಿ ಜಮೀನಿನಲ್ಲಿ ಮೂರು ಎಕರೆ ಪ್ರದೇಶದಲ್ಲಿ ಆಶ್ರಯ ಕಲ್ಪಿಸಲಾಗಿದೆ. ಆದರೆ ಅಲ್ಲಿ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಇನ್ನೂ ಅಂದ್ರೆ ಹಕ್ಕು ಪತ್ರವನ್ನೇ ನೀಡಿಲ್ಲ ಅಂತ ಅಳಲು ತೋಡ್ಕೊಳ್ತಿದ್ದಾರೆ.
ಆದರೆ ಒಂದೇ ಒಂದು ಟ್ಯಾಂಕ್ ಬರ್ತೈತೆ, ಅಲ್ಲಿದ್ದ ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ. ಖಾಲಿ ಇರೋ ಟ್ಯಾಂಕಿಗೆ ಪೈಪ್ ಲೈನ್ ಮಾಡಿ ನೀರು ಬಿಡ್ರಿ ಅಂದರೆ ಬಿಡ್ತಾ ಇಲ್ಲ ಸರ್. ಅದೊಂದು ಸಮಸ್ಯೆ. ಮತ್ತೆ ಚರಂಡಿಗಳು ಅರ್ಧ ಕ್ಲೀನ್ ಮಾಡಿದ್ದಾರೆ, ಅರ್ಧ ಚರಂಡಿಗಳು ಮಾಡಿ ಹಂಗೆ ಬಿಟ್ಟಿದ್ದಾರೆ ಎಲ್ಲ.
ಊರಲ್ಲಿ ಲೈಟ್ಗಳದ್ದು ಭಾಳ ಸಮಸ್ಯೆ ಆಗೈತೆ. ಮತ್ತೆ ಕುಡಿಯೋ ನೀರಿಂದು ಸರ್ ಒಂದು ದಿನ ಬೋರ್ ಸುಟ್ರೆ ಒಂದು ವಾರ ಆಗುತ್ತೆ ಸರ್ ಅದನ್ನ ರಿಪೇರಿ ಮಾಡ್ಸೋಕ್ಕೆ.
ಕುಡಿಯೋ ನೀರಿನ ಸಮಸ್ಯೆ ಮೂರು ತಿಂಗಳಿಂದ ನಮಗೆ ಒಂದು ಎರಡು ನಲ್ಲಿಗೆ ಹೋಗ್ತಾ ಇತ್ತು ನೀರು. ಇನ್ನು ನೂರ ಐವತ್ತು ಮನೆಗೆ ನೀರು ಹೋಗ್ತಾ ಇಲ್ಲ. ಇಲ್ಲಿ ಅಕ್ಕಪಕ್ಕ ಬೇಕಾದ್ರೆ ಕೇಳಿ ವಿಚಾರ ಮಾಡಿ. ನಾನು ಪಿ ಡಿ ಒಗೆ ಹೇಳಿದ್ದು ನಾನು. ಆಮೇಲೆ ಸೆಕ್ರೆಟ್ರಿ ಬಂದಾಗ ಇಲ್ಲೇ ಸ್ಪಾಟಿಗೆ ಕರ್ಕೊಂಬಂದು ತೋರಿಸ್ದೆ ನಾನು. ಅವ್ರು ಏನು ಹೇಳಿದ್ರು, ಹೌದು, ಈ ಅಕ್ಕಪಕ್ಕ ಮನೆಯವರೆಲ್ಲ ಏನು ಹೇಳಿದ್ರು, ಹೌದು ಸರ್ ನೀರು ಇಲ್ಲಿ ಸಮಸ್ಯೆ ಐತೆ, ನಮಗೆ ನೀರು ಬಂದಿಲ್ಲ, ಮತ್ತೆ ಅದೇನು ಬಗೆಹರಿಸ್ಕೊಡ್ರಿ ಅಂತ ಅವ್ರು ಕೇಳಿದಾಗ ಅದು ಯಾರಿಗೆ ಕಂಪ್ಲೇಂಟ್ ಮಾಡ್ಕೊಂತ ಮಾಡ್ಕೊ ಹೋಗು ಅಂತ ಪಿ ಡಿ ಒ ಹೇಳಿದ್ರು.
ಹೆದ್ದಾರಿ ಅಭಿವೃದ್ಧಿಗೆ ಮನೆ ಕಳೆದುಕೊಂಡ ಕುಟುಂಬಗಳ ಪರಿಸ್ಥಿತಿ ಈಗ ಅತಂತ್ರವಾಗಿದೆ. ಈಗ super three ಎಂಟ್ರಿ ಕೊಟ್ಟಿದೆ. ದಲಿತರ ಕಷ್ಟಗಳಿಗೆ ಪರಿಹಾರ ಕೊಡಿ, ಇಲ್ಲದಿದ್ರೆ super three ಬುಲೆಟ್ ಹಾರೋದು fix. Veeresh V Challakere, Republic Kannada, Chitradurga.
ನೋಡಿ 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 ಇಪ್ಪತ್ತು ದಲಿತ ಕುಟುಂಬಗಳು. ಒಂದು, ನೀವು ದಲಿತರ ಭೂಮಿಯನ್ನು ಮುಟ್ಟೋಂಗಿಲ್ಲ. ಈಗ ಮೂಡಾದಲ್ಲಿ ಗಲಾಟೆ ಆಗ್ತಿದೆಯಲ್ಲ, ಅದು ಅದೇ. ಅಂದರೆ ನಾನು ಹೇಳಿದ್ದು ಆ ಗಲಾಟೆ ಆಗ್ತಿದೆ, ಸತ್ಯನೋ ಸುಳ್ಳು ಅದು ಬೇರೆ ವಿಚಾರ. ಆದರೆ ನೀವು ದಲಿತ ಕುಟುಂಬ, ದಲಿತರ ದಲಿತರಿಗೆ ದಲಿತರಿಂದ ನೀವು ಭೂಮಿ ತಗೊಳಂಗಿಲ್ಲ, ನೀವೇನಾದರೂ ದಲಿತರನ್ನು ತಗೊಂಡಿದ್ರೆ ಅದನ್ನು ವಾಪಸ್ ಅವ್ರು ಕೊಡಬೇಕು, ಇಷ್ಟೆಲ್ಲ ಕಾನೂನುಗಳಿದ್ದಾಗ ಇಲ್ಲಿ ಯಾಕದಿಲ್ಲ? ಒಂದು ವರ್ಷದ ಹಿಂದೆ ನೆಮ್ಮದಿಯಾಗಿದ್ದ ಈ ಕುಟುಂಬ ಇದೀಗ ಬೀದಿಗೆ ಬಿದ್ದಿದೆ. ನಂಬರ್ ಒನ್, ಶ್ರೀರಂಗಪಟ್ಟಣ ಬೀದರ್ ಮಧ್ಯೆ ರಾಷ್ಟ್ರೀಯ ಹೆದ್ದಾರಿ ಒನ್ ಫಿಫ್ಟಿ ಎ ರಸ್ತೆ ಅಗಲೀಕರಣವಾಗ್ತಾ ಇದೆ. ಇದರಿಂದ gollahalli ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ನೆತ್ತಿ ಮೇಲಿನ ಸೂರು ಕಳ್ಕೊಂಡು ನಿರಾಶ್ರಿತವಾಗಿದೆ. ಅದು ಹೆಂಗಾಗತ್ತೆ? ಈಗ ಅದಕ್ಕೆ ದುಡ್ಡು ಕೊಡಬೇಕಾಗತ್ತೆ, ಅವ್ರಿಗೇನು ವ್ಯವಸ್ಥೆ ಮಾಡಬೇಕು. ಅದಂತೂ ದಲಿತರಿಗಂತೂ ತುಂಬ ಫೆಸಿಲಿಟೀಸ್ ಇದೆ. ಆಮೇಲೆ ದಲಿತರ ಬಗ್ಗೆ ಮಾತಾಡುವಂಥ ನಾಯಕರು ಎಲ್ಲೋದ್ರು ಎಲ್ಲೋದ್ರು? ಹಾಂ, ಆಮೇಲೆ ಓಕೆ, ಸರ್ವೆ ನಂಬರ್ ಇಪ್ಪತ್ತರ ಸರ್ಕಾರಿ ಜಮೀನಲ್ಲಿ ಮೂರು ಎಕರೆ ಪ್ರದೇಶದಲ್ಲಿ ಆಶ್ರಯ ಕಲ್ಪಿಸಲಾಗಿದೆ. ಆದರೆ ಅಲ್ಲಿ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ, ಇನ್ನು ಇನ್ನು ಅಂದರೆ ಹಕ್ಕುಪತ್ರವನ್ನೇ ನೀಡಿಲ್ಲ ಅಂತ ಹಕ್ಕುಪತ್ರ ಕೂಡ ಕೊಟ್ಟಿಲ್ಲ ಇವರು ಜಾಗ ಕೊಟ್ಟ ಕಾರಣಕ್ಕೆ. ಯಾಕೆ? ಓಕೆ, ಹೆದ್ದಾರಿ ಅಭಿವೃದ್ಧಿ ಮನೆ ಕಳ್ಕೊಂಡ ಕುಟುಂಬಗಳ ಪರಿಸ್ಥಿತಿ ಈಗ ಅತಂತ್ರವಾಗಿದೆ. ಓಕೆ ನೋಡಿ, ಕರೆಂಟ್ ಇಲ್ಲ. ಆಯಿತು, ನೀವು ಕರೆಂಟು ನೀರಾದರೂ ಕೊಡ್ಬೋದಿತ್ತಲ್ಲ, ಸ್ವಲ್ಪ ಲೇಟ್ ಆಗಬಹುದು, ಅದು ಕೊಡೋಣ ಆಶ್ರಯ ಕಲ್ಪಿಸೋದಕ್ಕೆ. ಮತ್ತೊಂದು ಕರೆಂಟು ನೀರು ಯಾಕಿಲ್ಲ? ಯಾಕ್ರಿ ಇಲ್ಲ? ಅಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಆ ಒಂದು ಇಲಾಖೆ ಅದರ ಬಗ್ಗೆ ಭಾಳ ಜಗಳ ಆಗ್ತಾ ಇದೆ ಗೊತ್ತಾ. ಹನ್ನೊಂದು ಸಾವಿರ ಕೋಟಿ ನೀವು ಅದರಿಂದ ತೆಗೆದಿದ್ದೀರಿ, ಫ್ರೀ ಕರೆಂಟ್ಗೆ ಕೊಟ್ಟಿದ್ದೀರಿ ಮತ್ತೊಂದು ಅಂತೇಳಿ. ಅದಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್ ಪ್ರತಿ ವರ್ಷ ಹಾಕ್ತಾ ಹೋಗ್ತಾರೆ. ಆ ಆ ದುಡ್ಡು ಹಾಳಾಗಲ್ಲ ಅದು. ಅಂದರೆ ಈ ಸ ಈ ಬಜೆಟ್ ಮುಗಿಯಿತು, ನೆಕ್ಸ್ಟ್ ಬಜೆಟ್ಗಿಲ್ಲ ಹಂಗಲ್ಲ, ಅದು ಅದು ಮುಂದುವರಿತಾ ಹೋಗುತ್ತೆ. ಅದಕ್ಕೆ ಹಾಕ್ಲೇಬೇಕು ದುಡ್ಡು. ಆ ದುಡ್ಡನ್ನು ಹಾಕ್ಬೋದಿತ್ತಲ್ಲ ಇದಕ್ಕೆ. ಆಮೇಲೆ ನಾನು ಕೇಳ್ತಾ ಇರೋದು, ಈ ದಲಿತ ಸಂಘರ್ಷ ಸಮಿತಿ, ಸೇನೆ ಮತ್ತೊಂದೆಲ್ಲ ಇರ್ತಲ್ಲ, ನೀವು ಯಾರಿಗ ಕೆಲಸ ಮಾಡೋದು? ನೀವು ನೀವು ಯಾರಿಗಾಗ್ರಿ ಕೆಲಸ ಮಾಡೋದು? ಮಹದೇವಪ್ಪ ಅವರು ಇದ್ದಾರೆ, ಎಚ್ ಸಿ ಮಹದೇವಪ್ಪ ಇದ್ದಾರೆ, ದಲಿತ ನಾಯಕರು. K P C C A I C C ಅಧ್ಯಕ್ಷರೇ ಇದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು. ಈ ಸಂದರ್ಭದಲ್ಲಾದರೂ ಆಗಬೇಕಲ್ಲ ಕೆಲಸಗಳು.
ಈಗ ಒಬ್ಬ ಮುಖ್ಯಮಂತ್ರಿ ಆದಾಗ ಆ ಜಿಲ್ಲೆ ಇಂಪ್ರೂವ್ ಆಗತ್ತೆ ಅಂತಿರತ್ತೆ, ಆ ಜಿಲ್ಲೆ ಇಂಪ್ರೂವ್ ಆಗುತ್ತೆ ಅಂತಿರುತ್ತೆ. ಅವರು ಭ್ರಷ್ಟಾಚಾರ ಮಾಡಿದ್ರಂತೆ, ಮತ್ತೊಂದು ಮಾಡಿದ್ರಂತೆ, ಮಗದೊಂದು ಮಾಡಿದ್ರಂತೆ ಅಂತ ಹೇಳಿದಾಗ ಫೈನಲಿ ಏ ನಮ್ಮ ಊರು ಚೆನ್ನಾಗಿತ್ತಪ್ಪ ಅಂತ ಹೇಳೋದನ್ನು ಕೇಳಿದ್ದೀನಿ ನಾನು. ಅದಕ್ಕೆ ಅತ್ಯದ್ಭುತ ಉದಾಹರಣೆ ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರ ಅಲ್ಲಾದಂಥ ನಾನು ನೋಡಿದ್ದೀನಿ, ಶಿಕಾರಿಪುರಕ್ಕೆ ಹೋಗಿ ನೋಡಿದ್ದೀನಿ, ಅದು ಒಳ್ಳೆ ಏನೋ ಚತುಷ್ಪಥ ರಸ್ತೆ ಥರ ರೋಡ್ಗಳಿದೆ. ಹಾಗಂತ ಆ ಊರಿಗೆ ಊರಿನ ಚಿತ್ರಣ ಬದಲಾಗೋಗ್ಬಿಡ್ತದೆ. ಅದು ಬೇಕಾಗಿರುವಂಥದ್ದು ನಮಗೆ. ಇಲ್ಲಿ ಎಚ್ ಸಿ ಮಹಾದೇವಪ್ಪ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಇದ್ದಾರೆ, ಇವರೆಲ್ಲ ದಲಿತ ನಾಯಕರುಗಳು, ಮುನಿಯಪ್ಪ ಇದ್ದಾರೆ, ಇನ್ನೂ ಅನೇಕರು ಇರ್ಬೋದು, ನನಗೆ ಲಿಸ್ಟ್ ಸಿಗ್ತಾ ಇಲ್ಲ, ತುಂಬ ಜನ ಇದ್ದಾರೆ. ನೀವು ಏನು ಮಣ್ಣಾಗಟ್ಟೆ ಮಾಡ್ತಾ ಇದ್ದೀರಿ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಈಗ ಸಾಧಾರಣವಾಗಿ ಏನು ನಮಗೇನು ಸರ್, ನಮಗೇನು ಅವಕಾಶ ಸಿಗುತ್ತೆ? ಆಯ್ತು, ಅಧಿಕಾರವೇ ಸಿಕ್ಕಿದೆಯಲ್ಲ, ನೀವು ಪವರ್ಫುಲ್ ಅಲ್ವಾ? ಪ್ರಿಯಾಂಕ್ ಖರ್ಗೆ ಏನು ಪವರ್ಫುಲ್ ಕಡಿಮೆನಾ? ಸಮಾಜ ಕಲ್ಯಾಣ ಇಲಾಖೆ ಎಚ್ ಸಿ ಮಹಾದೇವಪ್ಪ ಏನು ಪವರ್ ಕಡಿಮೆನಾ? ಮುಖ್ಯಮಂತ್ರಿ ರೇಸಲ್ಲಿರೋರು. ನೋಡಿ, ನೀರಿಲ್ಲ, ಕರೆಂಟ್, ಅಟ್ಲೀಸ್ಟ್ ಕರೆಂಟ್ ಮತ್ತು ಶುದ್ಧ ಕುಡಿಯುವ ನೀರನ್ನು ಕೊಡೋದಕ್ಕೆ ಏನು ಏನು ಪ್ರಾಬ್ಲಮ್ಮು? ಆಮೇಲೆ ಅಲ್ಲಿಗೆ ಬರುವ ಅಂದರೆ ಇದರಲ್ಲಿ ನೀವು ಜ ಜಾಗ ಕೊಟ್ರ ಅಥವಾ ಯಾಕೆ ಬರ್ತಿಲ್ಲ? ಎಲ್ಲರ ಗಮನಕ್ಕೆ ಸತೀಶ್ ಹಿರಿಯೂರು ಇ ಒ, ಆ ಯಾರೋ ಒಬ್ಬನ ಹೇಳಿದ್ರಂತಲ್ಲ ಪಿ ಡಿ ಒ, ಯಾರವನು ಪಿ ಡಿ ಒ? ಏ ಯಾರಿಗೆ ಬೇಕಿದ್ರೆ ಕಂಪ್ಲೇಂಟ್ ಮಾಡ್ಕೊಳ್ಳಿ, ಯಾರಪ್ಪ ಪಿ ಡಿ ಒ ನೀನು? ಕೆಲಸ ಬೇಕಾ ಬೇಡ? ಯಾಕೆ ದಲಿತರು ಏನು ಮಾಡ್ತಾರೆ, ಬಡವ ಏನು ಮಾಡ್ತಾನೆ, ಯಾರು ಅಲ್ವಾ? ಅದೇ ಒಬ್ಬ ರಾಜಕಾರಣಿದು ಯಾವುದೋ ಕಾಂಜಿ ಪಿಂಜಿ ಯಾರೋ ಆಗಿದ್ದಿದ್ರೆ ಓಡ್ಕೊಂಡ್ ಬರ್ತಾ ಇರ್ಲಿಲ್ವಾ? ಯಾಕ್ರಿ ಮಾಡ್ತೀರಿ? Peer Sab BESCOM A double E, Peer Sab ಅವರೇ ಗೊತ್ತಾಗಬೇಕು ಇಲ್ಲಿಗೆ ಯಾಕೆ ಕರೆಂಟ್ ಇಲ್ಲ ಅಂತೇಳಿ. ನಿಮಗೆ ಕರೆಂಟ್ ಕೊಡೋಕ್ಕಾಗೋದಿಲ್ಲ ಅಂತಂದರೆ ಅನೇಕ ಸಂಘ ಸಂಸ್ಥೆಗಳಿದೆ. ಈ ಹಿಂದೆ ನಾನು ಕೊಡಿಸಿದ್ದೀನಿ, ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲಿಂದ ಕೊಡಿಸಿದ್ದೀನಿ, ಜೇಸಿಸ್ ಕ್ಲಬ್ಬಿಂದ ಕೊಡಿಸಿದ್ದೀನಿ, ಸೋಲಾರ್ ಕರೆಂಟ್ ಹಾಕ್ಸಿದ್ದೀನಿ, ಈಗಲೂ ಹಾಕಿಸಬಲ್ಲೆವು ನಮ್ಮ ಟೀಮ್, ಅಷ್ಟು ತಾಕತ್ತಿದೆ, ನಮ್ಮನ್ನು ನಂಬ್ತಾರೆ ಜನ. ನಿಮ್ಮಿಂದ ಆಗೋದಿಲ್ಲ ಅಂದ್ರೆ ಹೇಳಿ, ಬಟ್ ಬರ್ಕೊಟ್ಟು ಹೋಗ್ಬೇಕು ನೀವು, ರೈಟ್ ಹೇಳ್ಬೇಕು, ನನಗೆ ಇಲ್ಲಿಗೆ ಕರೆಂಟ್ ಕೊಡ್ಸೋಕ್ಕಾಗ್ತಾ ಇಲ್ಲ, ನನಗೆ ಸರ್ಕಾರಿ ಅಧಿಕಾರಿ ಆಗಿದ್ರು ಕೂಡ I am waste body ಅಂತೇಳಿ ಬರೀರಿ, ಬರೆದು ತೊಲಗಿ. ನಿಮಗೆ ಮೆಜೆಸ್ಟಿಕಲ್ಲಿ ಎಗ್ ರೈಸ್ ಅಂಗಡಿ ನಾವು ಹಾಕ್ಕೊಡ್ತೀವಿ. Peer Sab BESCOM A double E, ಈ ಕ್ಷಣ ನೀವು ಅಲ್ಲಿ ಹೋಗಿ ಯಾಕೆ ಕರೆಂಟ್ ಇಲ್ಲ ಅಂತ ಕೇಳಬೇಕು.
ಸತೀಶ್ ಹಿರಿಯೂರು ಇ ಒ, ಆಮೇಲೆ ಆ ಸಂಬಂಧಪಟ್ಟ ಪಿ ಡಿ ಒ, ಯಾಕಪ್ಪ ನೀರು ಕೊಡೋಕ್ಕಾಗ್ತಾ ಇಲ್ಲ, ಬಾವಿ ತೋಡ್ಬೇಡ, ಡೈಲಿ ಇಪ್ಪತ್ತು ಕುಟುಂಬಗಳಿಗೆ ಟ್ಯಾಂಕರಲ್ಲಿ ನೀರು ಕೊಡಿ. I don't know, chitradurga ದ ಪರಿಸ್ಥಿತಿ ಗೊತ್ತಿಲ್ಲ, ಏನು ನೀರಿನ ಪ್ರಾಬ್ಲಮ್ ತುಂಬ ಇದೆ, ಅದನ್ನು ಗಮನದಲ್ಲಿ ಇಟ್ಕೊಂಡಿದ್ದೀನಿ ನಾನು. ಡಿ ಸುಧಾಕರ್ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ವೆಂಕಟೇಶ್ ಅವರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇದನ್ನು ತರ್ತಾ ಇದ್ದೀನಿ. ಇದನ್ನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಯಾಕೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಅಂತಂದರೆ, ಒಬ್ಬ ಜಿಲ್ಲಾಧಿಕಾರಿ ಅಂತಂದರೆ ಒಂದು ಜಿಲ್ಲೆಗೆ ಮುಖ್ಯಮಂತ್ರಿ ಇದ್ದಾಗೆ, ಏ ಯಾಕ್ರಿ ನೀರು ಕೊಟ್ಟಿಲ್ಲ ಅಂತ ಒಂದು ಫೋನ್ ಮಾಡಿದರೆ ಕೆಲಸ ಆಗತ್ತೆ. ಇಪ್ಪತ್ತು ಇಪ್ಪತ್ತು ದಲಿತ ಕುಟುಂಬಗಳಿದೆ ಅಲ್ಲಿ. ಇದನ್ನು ಇಶ್ಯೂ ಮಾಡ್ತೀನಿ ನಾನು. ಒಂಬತ್ತನೇ ತಾರೀಕಿನಿಂದ ಸೆಷನ್ ಶುರುವಾಗತ್ತೆ. ಸಂಬಂಧಪಟ್ಟವರೆಲ್ಲ ಕೆಲಸ ಕಳ್ಕೊಂಡು ಎಗ್ ರೈಸ್ ಮಾರಬೇಕಾಗತ್ತೆ. ಮುಲಾಜೆ ಇಲ್ಲ ರೀ, ಮುಲಾಜೆ ಇಲ್ಲ. ನೀವು ಕೆಲಸ ಮಾಡಿಲ್ಲ ಅಂತಂದರೆ ಬೇಕಿದ್ರೆ ಫಿಟ್ಟಿಂಗ್ ಇಡ್ತೀನಿ, ನೀವು ಹೇಳ್ ಹೇಳ್ಕೊಳ್ಳಿ ಬೇಕಿದ್ರೆ. ಜನರ ಪರವಾಗಿ ಯಾರು ಕೆಲಸ ಮಾಡಿಲ್ವೋ ಅವರ ವಿರುದ್ಧ ಮುಖ್ಯಮಂತ್ರಿಗಳ ಸಮೇತವಾಗಿ ಮುಖ್ಯಮಂತ್ರಿಗಳಿಗೆ ಹೋಗಿ ಫಿಟ್ಟಿಂಗ್ ಇಡ್ತೀವಿ. ನೀವು ಅದನ್ನು ತಪ್ಪು ಅಂದ್ರೆ, ನೀವು ಅದನ್ನು ಏ ಹೆಂಗ್ರಿ ಅಂತಂದರೆ ಹಂಗೇನೆ. ಓಕೆ, ಮಾತಾಡ ಒಂದು ಒಂದು ನಿಮಿಷ. ಪೀರ್ ಸಾಬ್ ಅವರಿದ್ದಾರೆ, ಬೆಸ್ಕಾಂ ಎ ಡಬಲ್ ಇ. ಪೀರ್ ಸಾಬ್ ಅವರು ನಮಸ್ಕಾರ.
ನಾವೀಗ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದೀವಿ ಸರ್. ಈಗ ಅಲ್ಲಿರೋ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡ್ಬೇಕಂದ್ರೆ ದಾಖಲೆಗಳು ಇಲ್ಲ ಸರ್.
ಕೊಟ್ಟಿ
ಅದು ಲೇ ಯಾವುದೇ ಒಂದು ಜಮೀನಿಗೆ ದಾಖಲೆಗಳು ಇಲ್ಲ, ಅದು ಗೌರ್ಮೆಂಟ್ ಲ್ಯಾಂಡು. ಸರಿಯಾದ ದಾಖಲೆಗಳು ಕೊಟ್ಟರೆ ಕಂದಾಯ ಇಲಾಖೆಯಿಂದ ನಾವು ವಿದ್ಯುತ್ ಸಂಪರ್ಕ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ.
ಈಗ ಅವರು ಕೊಟ್ಟಿರೋದು ಕೂಡ ಭೂಮಿ ಕೊ ಅವ್ರಿಗಿದ್ದ ಜಾಗವನ್ನು ಕಸ್ಕೊಂಡಿರೋದು ಸರ್ಕಾರವೇ.
ಹ್ಞೂ
ಅವ್ರ ಹೆದ್ದಾರಿಗೆ ಬಿಟ್ಕೊಟ್ಟಿದ್ದಾರೆ ಜಾಗ,
ಹಾಂ ಸರ್,
ಆಮೇಲೆ ಮಾಡ್ಕೊಡ್ಬೇಕಲ್ವಾ? ಹೆದ್ದಾರಿಗೆ ಯಾರು ಜಾಗ ಬಿಟ್ಕೊಟ್ಟಿದ್ದು? ಇದೇ ಕುಟುಂಬಗಳು ಬಿಟ್ಕೊಟ್ಟಿದ್ದಾವೆ.
ಹೌದೌದು. ಅವರಿಗೆ ಮೂಲಭೂತ ಸೌಕರ್ಯ ಕಲಿಸ್ಕೊಡ್ಬೇಕು ಸರ್.
ನೀನು ನೀನೇ ಮಾಡ್ಕೋ, ಹೆದ್ದಾರಿ ಜಾಗನೂ ಬಿಟ್ಕೊಡು, ಆಮೇಲೆ ನೀನಲ್ಲಿ ಮಾಡ್ಕೋ ಅಂತಂದ್ರೆ ಹೆಂಗೆ ಅಂತ?
ನಮ್ಮದು ಈಗ ನಮಗೆ ದಾಖಲೆಗಳು ಕೊಟ್ಟರೆ, ಈಗ ಅದಕ್ಕೆ ನಾವು ದಾಖಲೆಗಳು ಕೊಟ್ಟರೆ ಈ ಇವತ್ತು ನಾವು ವಿದ್ಯುತ್ ಸಂಪರ್ಕ ಕಡ ಕೊಡೋಕ್ಕೆ ಯಾವುದೇ ತೊಂದರೆ ಏನಿಲ್ಲ ಸರ್.
ಹಾಂ
ದಾಖಲೆಗಳೇ ಇಲ್ಲ ಸರ್ ಅಲ್ಲಿ.
ಹ್ಞೂ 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 ಹ್ಞೂ
ಅದು ಒಂದು ಆಶ್ರಯ ಯೋಜನೆ ಒಂದು ಕಮಿಟಿದು, ಅದರಿಂದ ಒಂದು ಲೇಔಟ್ ಸ್ಕೆಚ್ ಆಗಲಿ, ಯಾವುದೇ ಒಂದು ದಾಖಲೆ ಇಂಥದ್ದು ಇಂಥ ಮನೆ ಇಂಥ ಸ ಇದು ಅನ್ನೋದು ಎನ್ ಒ ಸಿ ಅವು ಬೇಕಾಗುತ್ತೆ ನಮಗೆ.
ಹ್ಞೂ
ಅವು ಯಾವೂ ಕೊಟ್ಟಿಲ್ಲ ಸರ್ ಅವು.
ಅರ್ಥ ಆಯ್ತು ನನಗೆ, ಅರ್ಥ ಆಯಿತು. ಟೆಂಪರರಿ ನೀವೇನು ಮಾಡೋಕ್ಕೆ ಸಾಧ್ಯ ಇಲ್ವಾ?
ಕುಡಿಯೋ ನೀರನ್ನ ಕುಡಿಯೋ ನೀರಿಂದಕ್ಕೆ ನಾವು ಈಗ ಮಾನ್ಯ ಶಾಸಕರು ಒಂದು ಬೋರ್ವೆಲ್ ಮಾ ಕೊಡಿಸಿದ್ರು ಸರ್, ಅದಕ್ಕೆ ವಿದ್ಯುತ್ ಸಂಪರ್ಕ ಕೊಟ್ಟಿದ್ವಿ ಸರ್ ನಾವು ಅದಕ್ಕೆ.
ಹ್ಞೂ ನೀರಿದೆಯಲ್ಲ ಈಗ,
ಹೌದು ಹೌದು ಸರ್, ಹೌದು ಸರ್,
ಅದಕ್ಕೊಂದು ಕೊಟ್ಟಿದ್ದೀರಿ ಶಾಸಕರು ಹೇಳಿದ ಕಾರಣಕ್ಕಾಗಿ.
ಹೌದು ಸರ್,
ಓಕೆ, thank you ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
ಹೌದು ಸರ್.
ನೋಡಿ, ಜಾಗ ಕೊಟ್ಟಿದ್ದು ಇವರು, ಎಲ್ಲೋ ತಂದು ಹಾಕಿದ್ದಾರೆ, ಅಲ್ಲಿ ಆರಾಮಾಗಿದ್ರು. ಯಾರಾದರೂ ನೆಕ್ಸ್ಟ್ ಮುಂದಕ್ಕೆ ಬರ್ತಾರೆ, ಅದಕ್ಕೆ ಹೇಳೋದು ಒಬ್ಬ ಯಾರಾದರೂ ಬೇಕು ಅಂತೇಳಿ. ನಾನು ಒಂದು ಮಾತು ಹೇಳ್ಬಿಡ್ತೀನಿ ವೀಕ್ಷಕರೇ, ಈ ಎಚ್ ರೇವಣ್ಣ ಇದ್ದಾರಲ್ಲ, ಯಾರು ಹೊಳೆ ನರಸೀಪುರ, ಇವರು P W D I think ಆಗಿದ್ದರು. ಈ ದಶಪಥ ರಸ್ತೆ ಆಯ್ತಲ್ಲ ಬೆಂಗಳೂರು ಟು ಮೈಸೂರು, ಆಗ ಕೆಲವರು ಜಾಗ ಕೊಡಲಿಕ್ಕೆ ರೆಡಿ ಇರಲಿಲ್ಲ. ನೀವು ಯಾರು ಯಾವ ಕ್ರೆಡಿಟ್ ತಗೊಳ್ಳಿ, ನಾವು ತುಂಬ ಅದನ್ನು ಪ್ರತಾಪ್ ಸಿಂಹ ಅವರನ್ನು ಹೊಗಳಿದ್ದೀವಿ, ಆ ರೋಡ್ ಆಗಿದೆ ಮತ್ತೊಂದು ಅಂತೇಳಿ. ಇಲ್ಲ ನಮ್ಮ ಟೈಮಲ್ಲಿ ನಮ್ಮ ಟೈಮಲ್ಲಿ ಅದು ಅದು ಹೌದು ನಿಜ, ಒಬ್ಬರಿಂದ ಆಗಿರುವಂಥದ್ದಲ್ಲ, ಎಲ್ಲರಿಂದ ಆಗಿರುತ್ತೆ. ಫೈನಲಿ ರೋಡ್ ಆಗಬೇಕು. ಆ ರೋ ಆ ರೋಡನ್ನು ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಎಚ್ ಡಿ ರೇವಣ್ಣ ತುಂಬ ಪ್ರಯತ್ನ ಪಟ್ಟಿದ್ದಾರೆ, ಮಾಡಿಕೊಟ್ಟಿದ್ದಾರೆ ಕೂಡ. ಯಾಕೆಂದರೆ ಡಬ ಜಾಸ್ತಿ ದುಡ್ಡು ಸಿಗುತ್ತಪ್ಪ ಕೊಟ್ಬಿಡಪ್ಪ ಅಂತೇಳಿ ಮಾಡಿದ್ದಾರೆ. ಎಲ್ಲರ ನೆನಪಿಟ್ಕೋಬೇಕು. ನೀವು ಇಟ್ಕೊಳ್ಳಿ ಬೇಕಿದ್ರೆ, ಬಿ ಜೆ ಪಿ ಬೇರೆ ಕಾಂಗ್ರೆಸ್ ಬೇರೆ ಅಂತ. ನನಗದಲ್ಲ, ಈ ಸಮಾಜಕ್ಕಾಗಿ ಯಾರು ಕೆಲಸ ಮಾಡ್ತಾನೆ, ಈ ಸಮಾಜದಲ್ಲಿ ಯಾವುದೇ ರೀತಿಯಲ್ಲಿ ಜಾತಿ ಭೇದ ಭಾವ ಇಲ್ಲದೆ, ಜಾತಿಗಳಿದೆ, ಜಾತಿ ಭೇದ ಭಾವ ಮಾಡದೆ ಇದ್ದವನನ್ನು ನಾನು ರೋಲ್ ಮಾಡೆಲ್ ಅಂತ ತಿಳ್ಕೊಳ್ಳೋದು, ಬೇರೆ ಯಾವನನ್ನೂ ಅಲ್ಲ. ಅರ್ಥ ಆಯ್ತಾ? ಜಿಲ್ಲಾಧಿಕಾರಿಗಳೇ ನಿಮ್ಮ ಗಮನಕ್ಕೆ, ಪೂರ್ಣಿಮಾ ಶ್ರೀನಿವಾಸ್ ಅವರೇ ಮಾಜಿ ಶಾಸಕಿ ನಿಮ್ಮ ಗಮನಕ್ಕೂ ಒಂದು ಹೋರಾಟ ಮಾಡಿ. ಈಗ ನೀವು ಮಾಜಿ ಶಾಸಕಿ ಅಲ್ವಾ, ಮಾಡಿ. ಡಿ ಸುಧಾಕರ್ ಅವರು ಶಾಸಕರಿದ್ದಾರೆ, ಅವರು ಕೇಳಿ ಪ್ರಶ್ನೆ, ಯಾಕೆ ಆಗ್ತಿಲ್ಲ ಇಲ್ಲಿ ಜಾಗ, ಯಾಕೆ ಅವರಿಗೆ ಕರೆಂಟ್ ಇಲ್ಲದೆ ಬದುಕಬೇಕು, ಅವರು ಆರಾಮಾಗಿದ್ರಲ್ಲ, ಅವ್ರನ್ನ ಯಾಕೆ ಕಿತ್ಕೊಂಡ್ರಿ ಕೇಳಿ, ಪ್ರೊಟೆಸ್ಟ್ ಮಾಡಿ. ಹೆಣ್ಣು ಮಕ್ಕಳ ಪರವಾಗಿರ್ತೀವಿ ನಾನು. ನನ್ನಿಂದ ಒಂದು ಹೊಸ ಹೊಸ ಒಂದು ಸಿಸ್ಟಮ್ ಶುರು ಮಾಡಿದ್ದೀನಿ ನಾನು. ಆರು ಕೋಟಿ ಜನರಲ್ಲಿ ಮೂರು ಕೋಟಿ ಹೆಣ್ಮಕ್ಳಿದ್ರೆ ನೀವು ಡಿಸೈಡ್ ಮಾಡಿ ಯಾರಾಗಬೇಕು ನೆಕ್ಸ್ಟ್ ಮುಖ್ಯಮಂತ್ರಿ ಅಂತೇಳಿ, ಕಾಂಗ್ರೆಸ್ಸಿಂದ, ಬಿ ಜೆ ಪಿಯಿಂದ, ಜೆ ಡಿ ಎಸ್ನ ಬನ್ನಿ. ಆಮೇಲೆ ಡಿ ಸುಧಾಕರ್ ಅವರ ಶಾಸಕರು, ಉಸ್ತುವಾರಿ ಸಚಿವರು, ಸರ್ ಇವರ ಜಾಗವನ್ನು ಕಬಳಿಸ್ಕೊಂಡಿದ್ದಾರೆ, ಅಂದರೆ ಬಿಟ್ಕೊಟ್ಟಿದ್ದಾರೆ ಪಾಪ ಅವರು ರೋಡ್ಗೆ, ಬೇರೆ ಕಡೆ ಮಾಡಿದ್ದಾರೆ, ಅವ್ರಿಗೆ ಏನು ವ್ಯವಸ್ಥೆ ಇಲ್ಲ. ಹಾಗಾಗಿ ಅವರು ಯಾಕೆ ಆದಿಮಾನವನ ಥರ ಬದುಕಬೇಕು, ಯಾಕೆ ಬದುಕಬೇಕು ಇಪ್ಪತ್ತು ಕುಟುಂಬ ಆದಿಮಾನವ ಮಾನವರ ಥರ, ಕರೆಂಟ್ ಇಲ್ಲದೆ ನೀರಿಲ್ಲದೆ? ನಿಮ್ಮ ಜವಾಬ್ದಾರಿಗಳಲ್ವಾ, ಉಸ್ತುವಾರಿ ಸಚಿವರಲ್ವಾ ನೀವು, ಶಾಸಕರಲ್ವಾ? ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂದರೆ ಗಮನಕ್ಕೆ ಭರಿಸ್ತಾ ಇದ್ದೀನಿ. ನೀರು ಕೊಟ್ಬಿಟ್ರೆ ಮುಗೀತಾ? ನಿಮ್ಮ ಮನೆದು ಕಟ್ ಮಾಡುವ ಕಾ ಕರೆಂಟು ಲೈಟು ಎಲ್ಲ ಕಟ್ ಮಾಡಿಬಿಟ್ಟು ಕೇವಲ ಒಂದು ನಲ್ಲಿಗೆ ನೀರು ಕನೆಕ್ಷನ್ ಕೊಟ್ಟರೆ ಹೆಂಗೆ ಸುಧಾಕರ್ ಅವರೇ? ಆ್ಯಂಡ್ ಸೋಮಶೇಖರ್ ಸರ್, ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ. ಜಿಲ್ಲಾಧಿಕಾರಿಗಳಾಗಿರುವಂಥ ವೆಂಕಟೇಶ್ ಅವರೇ ಗಮನ ಹರಿಸಿ. ಇದು ಆರಂಭದ ಟೀಸರ್ ಅಷ್ಟೇ, ಟ್ರಯಲರ್ ಅಷ್ಟೇ. ಎಲ್ಲೇ ಆಗಲಿ ದಮನಿತರಿಗೆ, ವಿಶೇಷವಾಗಿ ಈ ದಲಿತರು ಸಾಕಲ್ವಾ, ಇಷ್ಟ ಇಷ್ಟು ವರ್ಷಗಳಿಂದ ನಿಮ್ಮ ಕೆಲಸ ಮಾಡ್ಕೊಂಡು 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 ಇನ್ನಾದರೂ ಒಂದು ಜೀವನ ಕೊಟ್ರಪ್ಪ ಅವ್ರಿಗೆ. ಆಮೇಲೆ ಅವರೇನು ಅವರ ಹಕ್ಕನ್ನು ಕೇಳ್ತಾ ಇದ್ದಾರೆ, ನಿಮಗೇನಂದ್ರೆ ಭಿಕ್ಷೆ ಬಿಡಬೇಕಾ? ನೋ, ಬೇಡಬಾರ್ದು. ದಲಿತರ ಹಕ್ಕದು. ದಲಿತರಿಗೆ ಮಾತ್ರ ಅಂತಲ್ಲ, ಯಾರು ದಮನಿತರಿದ್ದಾರೆ, ಯಾರು ಈ ಥರ ಒತ್ತಡಕ್ಕೊಳಗಾಗಿದ್ದಾರೆ, ಅವರ ಪರವಾಗಿ ನಿಲ್ತೀವಿ ನಾವು. ನಾನು ನಿಲ್ತೀನಿ, ನಿಮ್ಮ ಜೊತೆ ನಾನು ಇರ್ತೀನಿ. ಇದು ಟ್ರಯಲರ್, ಈ ಸ್ಟೋರಿ ಮಾಡಿಕೊಡಿ. ಆ ದಲಿತ ಕುಟುಂಬಕ್ಕೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಮಾಡಿಕೊಟ್ಟಿಲ್ಲ ಅಂತಂದರೆ ಇನ್ಡೆಪ್ತ್ ಆಗಿ ಹೋಗ್ತೀನಿ. ಹೆಂಗೆ ಬಳ್ಳಾರಿ ಸ್ಟೋರಿಯನ್ನು ಹೆಂಗೆ ಎಲ್ಲ ಬಂದು ಲೈನ್ ಹೊಡೆದು ಮಾರ್ಚ್ ಫಾಸ್ಟ್ ಮಾಡ್ತಾ ಇದಾರಲ್ವಾ, ನಮ್ಮ ಸ್ಟೋರಿ ಅದು. ಯಾಕಂದರೆ ಅಲ್ಲಿ ಬಡವರು ಸತ್ತಿದ್ದು, ಯಾವನೂ ಬಂದಿಲ್ಲ, ಜಾತಿಯವನು ಬಂದಿಲ್ಲ, ಎಮ್ ಎಲ್ ಎನು ಬಂದಿಲ್ಲ, ಮತ್ತೊಬ್ಬ ನಾವು ಬಂದಿದ್ದೀವಿ, ಆ ಕೆಲಸ ಆಗಿದೆ. ಇವರ ಪರವಾಗಿ ಇಪ್ಪತ್ತು ಕುಟುಂಬಗಳ ಪರವಾಗಿ ನಿಲ್ತೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳಿಂದ ಆದಿಯಾಗಿ ಪಿ ಡಿ ಒ ತನಕ ಎಚ್ಚೆತ್ಕೊಳ್ಳಿ, ಇಲ್ಲ ಅಂತಂದ್ರೆ ಒಬ್ಬನ ಕೆಲಸ ಉಳಿಯೋದಿಲ್ಲ, ಇಲ್ಲಾಂದ್ರೆ ಎತ್ತಂಗಡಿ ಮಾಡಿಸ್ತೀವಿ. ಬ್ರೇಕ್ ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. super three ಮುಂದುವರಿಯುತ್ತೆ.
ಚಿನ್ನವನ್ನು ಮಾರುವ ಬುದ್ಧಿವಂತರ ಆಯ್ಕೆ Hindustan Gold Company.
Hindustan Gold Company, ಇದು ನಿಮ್ಮ ಕಂಪನಿ
ಅಲ್ಲ, ನಮ್ಮೆಲ್ಲರ ಕಂಪನಿ.
ನಿನಗೆ ಗರಿ ಗರಿ ಅಂತ ಪಾನಿಪುರಿ ಹತ್ತು ನಿಮಿಷದಲ್ಲಿ ಮನೇಲೆ ಮಾಡ್ಕೊಡ್ತೀನಿ. ಪಾನಿಪುರಿ ಮನೇಲ? ಆಚಿ ಪಾನಿಪುರಿ ಕಿಟ್. ಇದರಲ್ಲಿರುವ ಇಪ್ಪತ್ನಾಲ್ಕು ಪೂರಿನ ಕರಿಗರೆ ಗರಿ ಗರಿ ಅಂತ ಪೂರಿ, ಸ್ವೀಟ್ಗೆ ಸ್ವೀಟ್ ಚಟ್ನಿ, ಪಾನಿಗೆ ಮಿಂಟ್ ಚಟ್ನಿ, ಆಲೂಗೆಡ್ಡೆಗೆ ಸೇರಿಸೋ ಮಸಾಲೆನೂ ಇದೆ. ಇನ್ನು ಮನೆಯಲ್ಲೇ ಪಾನಿಪುರಿ ಮಾಡಬಹುದು ಎಲ್ಲರೂ.
ಆಚಿ ಪಾನಿಪುರಿ ಕಿಟ್.
ನೀವು ಗಿರವಿ ಇಟ್ಟಿರೋ ಚಿನ್ನಕ್ಕೆ ನಾವು ಬಡ್ಡಿ ಕಟ್ತೀವಿ. ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಕರೆ ಮಾಡಿ. ನಿಮ್ಮ ಚಿನ್ನಕ್ಕೆ ಬೆಸ್ಟ್ ಪ್ರೈಸ್ ಕೊಡೋದಲ್ಲದೆ ಇ ಎಂ I payment ಮುಖಾಂತರ ನೀವು ನಿಮ್ಮ ಚಿನ್ನನ ವಾಪಸ್ ಪಡಿಬಹುದು. Call Benaka Gold Company six three double six triple one triple nine.
ಸೊಂಟ ನೋವಿನ ಜೊತೆ ನೀನು ಹೇಗೆ ಮೂವ್ ಮಾಡ್ತೀಯಾ?
ಮೂವ್ ಇದೆಯಲ್ಲ,
ಮೂವ್ನ ಬಿಸಿ ಒಳಗಿನವರೆಗೆ ಹೋಗುತ್ತೆ, ನೋವು ನಿವಾರಿಸುತ್ತೆ, ದೀರ್ಘ ಆರಾಮ ನೀಡುತ್ತೆ.
ಕನಸುಗಳ ನೆಲದಲ್ಲಿ ನಡೆ ಮುಂದೆ ಮುಂದೆ.
ಏಕೆಂದ್ರೆ ಖುಷಿಯ ಮಧ್ಯೆ ನೋವು ಕಾಣಿಸಿಕೊಳ್ಬಾರ್ದು, ಅದಕ್ಕಾಗಿ ಮೂವ್. ಬನ್ನಿ ನೋವು ನಿವಾರಿಸೋಣ.
ಅರೆ ರಿಷಿ, ಇವತ್ ಸ್ಕೂಲಿಗೆ ಹೋಗ್ಲಿಲ್ವಾ?
ಮೂರ್ ತಿಂಗಳಿಂದ ಫೀಸ್ ಕಟ್ಟಕ್ಕಾಗ್ಲಿಲ್ಲ, ಹಾಗಾಗಿ ಸ್ಕೂಲಿಂದ ತೆಗೆದ್ಬಿಟ್ರು.
ನಿಮ್ ನಂತರ ನಿಮ್ ಮಕ್ಕಳ ಕನಸು ಒಡೆದು ಹೋಗ್ಬಾರ್ದು. ಇವತ್ತೇ ಮಾಡಿಸಿ. ಪಾಲಿಸಿ ಬಜಾರ್ನಲ್ಲಿ ಎರಡು ಕೋಟಿಯ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಿಂಗಳಿಗೆ ಕೇವಲ ಆರ್ನೂರ ತೊಂಬತ್ತು ರೂಪಾಯಿಗಳಿಂದ ಶುರು.
ಪ್ಯಾರ್ ಕಿ ರಾಹ ಮೇ ಚಲ್ನಾ सी. इश्क की चाह
प्यार की राह में चलना सी.
Because men will be men. Seagram's Imperial Blue Packaged Drinking Water.
पेट सफा सोलह खास आयुर्वेदिक जड़ी बूटियों से बनेला है, जो पहली रात से ही असर दिखाता है। पेट सफा, हर रोग दफा, समझा क्या?
ಇನ್ನು ಬ್ಲಾಕ್ ಡ್ರೈನ್ ಕ್ಲಿಯರ್ ಮಾಡೋದಕ್ಕೆ ಕುದಿಯುವ ನೀರು ಮತ್ತು ಪ್ಲಂಜರ್ನ ಬದಲಾಗಿ ವಿಶ್ವಸನೀಯ ಹಾರ್ಪಿಕ್ನ ಡ್ರೈನ್ ಎಕ್ಸ್ಪರ್ಟ್. ಇದನ್ನು ಬ್ಲಾಕ್ ಡ್ರೈನ್ಗೆ ಹಾಕಿ. ಇದು ಜಿಗುಟು ಮತ್ತು ಕೂದಲನ್ನು ಕರಗಿಸಿ ಸುಲಭವಾಗಿ ಡ್ರೈನ್ ತೆರೆಯುತ್ತೆ. ಡ್ರೈನ್ ಕ್ಲಿಯರ್ ಮಾಡೋದಕ್ಕೆ ತನ್ನಿರಿ ಕೇವಲ ಹಾರ್ಪಿಕ್ ಡ್ರೈನ್ ಎಕ್ಸ್ಪರ್ಟ್.
ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬನು ಕೂಡ ನಾವು ದಲಿತರ ಪರ, ನಾನು ರೈತ ಪರ, ನಾನು ದ ದಲಿತ ಪರ, ನಾನು ರೈತ ಪರ ಅಂತ ಹೇಳ್ಕೊಂಡು ಮುಂಗಾರು ಮಳೆಯ ಗಣೇಶ್ ಥರ ಪರ ಪರ ಅಂತ ಕಿರ್ ಕೆರ್ಕೊಂಡಿದ್ದು ಮಾತ್ರ. ದಲಿತರಿಗೆ ಇನ್ನೂ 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 ದಲಿತರಿಗೆ ಸ್ವಾಭಿಮಾನದ ಜೀವನ ಮಾಡೋಕ್ಕೆ ಅವಕಾಶಗಳು ಸಿಕ್ಕಿಲ್ಲ. ಹಾಗಂತ ನಾನು ಹೇಳಿದ್ನಲ್ವ, ರಿಸರ್ವೇಷನ್ಗಳ ಮುಖಾಂತರ ಮೂವತ್ತಾರು ಎಮ್ ಎಲ್ ಎಗಳಿದ್ದಾರೆ ವೀಕ್ಷಕರೇ, ಮೂವತ್ತಾರು ಎಮ್ ಎಲ್ ಎ ಇದ್ದಾರೆ, ಹದಿನಾರು ಮೂವತ್ತಾರು ಎಸ್ ಸಿ ಎಮ್ ಎಲ್ ಎಗಳಿದ್ದಾರೆ, ಹದಿನಾರು ಎಸ್ ಟಿ. ಎಲ್ಲಿ ಎಲ್ಲಿ ಹೋಗ್ತೀರಿ ನೀವೆಲ್ಲ? ನೀವು ಯಾಕೆ ಒಂದು ಗುಂಪಾಗಿ ಒಂದು ರಚನೆ ಮಾಡ್ಕೋಬಾರ್ದು ಟೀಮ್ನ? ನಿಮಗೆ ಬೇಡ ಅಲ್ಲ ಅದು. ನೀವು ಯಾರೋ ಕಿತ್ತೋಗಿರೋ ನಾಯಕನಿಗೆ ಸರೆಂಡರ್ ಆಗಿರ್ತೀರಿ. ಹಾಗಂತ ಇದರಲ್ಲೂ ಇದ್ದಾರೆ ಕೆಲವರು, ಇದರಲ್ಲೂ ಇದನ್ನು ಏನು ಆ ಲೇಬಲ್ ಇಟ್ಕೊಂಡು ಮಿಸ್ಯೂಸ್ ಮಾಡುವಂಥವ್ರು ನಾನು ನೋಡಿದ್ದೀನಿ, ಕಡಿಮೆ ಏನಲ್ಲ ಇದರಲ್ಲಿ. ಆದರೆ ಹೆದ್ದಾರಿಗಾಗಿ ದಾರಿ ಕೊಟ್ಟಿದ್ದಾರೆ, ಜಾಗ ಬಿಟ್ಕೊಟ್ಟಿದ್ದಾರೆ. ಒಂದೂವರೆ ಎಕರೆನಾ ಎಷ್ಟು? ಹಾಂ ನೋಡಿ, ಎಲ್ಲಿದು? ಹಿರಿಯೂರು ತಾಲೂಕಿನ ಯರಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ gollahalli ಯಲ್ಲಿ ಹೆದ್ದಾರಿಗೆ ಮನೆ ಕೊಟ್ಟು ಒಂದೂವರೆ ವರ್ಷಗಳಿಂದ ಇಪ್ಪತ್ತು ಒಂದೂವರೆ ವರ್ಷ ಬೇಕಿತ್ತೇನ್ರಿ ಇವರಿಗೊಂದು ವ್ಯವಸ್ಥೆ ಮಾಡಿಕೊಡೋದಕ್ಕೆ? ಥೂ, ನಾನು ದಯವಿಟ್ಟು ಕೇಳ್ಕೊಡ್ತಾ ಇರೋದು, ನನ್ನ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಕೆಲವರ ಬಳಿ ಇದೆ. ಇಲ್ಲಿಗೆ ನಾವು ಒಂದು ಸೋಲಾರ್ ಲೈಟ್ ಯಾಕೆ ಹಾಕಬಾರ್ದು? ಆ ಕರೆಂಟ್ ಬರೋ ತನಕ ಖಂಡಿತವಾಗ್ಲೂ ಹಾಕ್ಬೋದು, ಅನೇಕ ಸಂಘ ಸಂಸ್ಥೆಗಳಿರುತ್ತೆ. ಅಥವಾ ನಾನು ನಮ್ಮ ರಿಪೋರ್ಟರ್ ನಂಬರ್ ಇದೆಯೇನ್ರಪ್ಪ, ರೆಡಿ ಮಾಡ್ಕೋಬೇಕು ಪಟಾಪಟ. ಸೋಲಾರ್ ಆದ್ರೂ ಹಾಕ್ಸೋಣ. ಆಮೇಲೆ ಆ ಇಪ್ಪತ್ತು ಕುಟುಂಬಗಳಿಗೆ ನೀರಿನ ಒಂದು ವ್ಯವಸ್ಥೆ ಏನೋ ಒಂದು ಕಾಂಜಿ ಪಿಂಜಿ ಏನೋ ಮಾಡಿದ್ದಾರೆ, ಹಂಗಲ್ಲ ಮಾಡೋದು. ಆತ ಬಿಟ್ಕೊಟ್ಟಿದ್ದು ಆ ಇಪ್ಪತ್ತು ದಲಿತ ಕುಟುಂಬಗಳು ರಸ್ತೆಗಾಗಿ ಬಿಟ್ಕೊಟ್ಟಿದ್ದು, ರಸ್ತೆಗೆ ಬೇರೆಯವರು ಓಡಾಡಲಿ ಅಂತೇಳಿ. ಅವರನ್ನ ಕತ್ತಲಲ್ಲಿ ಆ ಮಕ್ಕಳು ಓದೋದು ಬೇಡವಾ? ಆ ಮಕ್ಕಳು ಓದೋದು ಬೇಡವೇನ್ರಿ? ಆಮೇಲೆ ಹೋರಾಟ ಮಾಡುವಂಥವ್ರು ಕೂಡ ಇದಕ್ಕೆ ಬನ್ನಿ ಕೇಳಿ, ಆ ಇಪ್ಪತ್ತು ಸಾವಿರ ಮೂವತ್ತಾರು ಸಾವಿರ ಕೋಟಿ ಇಟ್ಟಿದ್ರಲ್ಲ ಕೊಡಿ ಇಲ್ಲಿ ಅಂತ. ಅದು ಸಿದ್ದರಾಮಯ್ಯ ಆದರೂ ಕೊಡಬೇಕು, ಇನ್ನೊಬ್ಬ ಮುಖ್ಯಮಂತ್ರಿ ಆದರೂ ಕೊಡಲೇಬೇಕು. ಇಲ್ಲಿ ಯೂಸ್ ಮಾಡಿಸಿ. ಅದು ಬಿಟ್ಬಿಟ್ಟು ಹನ್ನೊಂದು ಸಾವಿರ ಕೋಟಿ ಅಲ್ಲಿ ಕೊಟ್ಟರು ಇಲ್ಲಿ ಕೊಟ್ಟರು, ಅದು ಗಲಾಟೆ, ಅದು ಬೇರೆ. ಈಗ ಮಾಡ್ಬೋದಲ್ಲ. ಓಕೆ, ಇದು ಸಂಬಂಧಪಟ್ಟವರು ಇದನ್ನು ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ನಾಳೆ ಬೇಕಿದ್ರೆ ತಗೋತೀನಿ. ಇದು ಇವತ್ತಿನ super three. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ. ಹಣ ಬೇಕೇ? ತಕ್ಷಣ ಹಣ ಬೇಕೇ? ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ.